metro ಪ್ರಯಾಣಿಕರೇ ಹುಷಾರ್ ಹುಷಾರ್, ನಿಯಮ ಉಲ್ಲಂಘನೆ ಮಾಡಿದ್ರೆ ಬೀಳುತ್ತೆ ಫೈನು. ಪ್ರಯಾಣಿಕರ ವಿರುದ್ಧ ಬೆಂಗಳೂರು ಮೆಟ್ರೋ ಸಮರ ಸಾರ್ತಾ ಇದೆ. ಒಟ್ಟು 6 ತಿಂಗಳಲ್ಲಿ ದಾಖಲಾದ ಕೇಸುಗಳೆಷ್ಟು ಗೊತ್ತಾ? ನಿಯಮ ಉಲ್ಲಂಘನೆ ಮಾಡಿದ್ರೆ ಪ್ರಯಾಣಿಕರೇ ಇನ್ನು ಮುಂದೆ ನಿಮಗೆ ಫೈನ್ ಬೀಳುತ್ತೆ. ಪ್ರಯಾಣಿಕರ ವಿರುದ್ಧ ಬೆಂಗಳೂರು ಮೆಟ್ರೋ ಸಮರ ಸಾರ್ತಾ ಇದೆ BMRCL. ಒಟ್ಟು 6 ತಿಂಗಳಲ್ಲಿ ದಾಖಲಾದ ಕೇಸುಗಳೆಷ್ಟು ಗೊತ್ತಾ? 6 ತಿಂಗಳಲ್ಲಿ ನಿಯಮ ಉಲ್ಲಂಘಿಸಿದ್ರೆ ಪ್ರಯಾಣಿಕರ ಮೇಲೆ ಮೆಟ್ರೋ ದಂಡಾಸ್ತ್ರ ಪ್ರಯೋಗ ಮಾಡ್ತಾ ಇದೆ. ಮೆಟ್ರೋ ನಿಯಮ ಉಲ್ಲಂಘನೆ ಮಾಡಿದ ಪ್ರಯಾಣಿಕರ ಮೇಲೆ ಕ್ರಮ. 27,000 ನಿಯಮ ಉಲ್ಲಂಘನೆ ಪ್ರಕರಣ ದಾಖಲಾಗಿದೆ. ಮೊಬೈಲ್ನಲ್ಲಿ ಜೋರಾಗಿ ಸಾಂಗ್ ಕೇಳಿದ್ರೆ ಫೈನು. 27,000 ಪ್ರಕರಣಗಳು ದಾಖಲಾಗಿದೆಯಂತೆ. 1,19,222 ಫೋನು, ಬರೀ ಫೋನಲ್ಲಿ ಮ್ಯೂಸಿಕ್ ಹಾಕೊಂಡಿದ್ದಕ್ಕೆ ಆದ್ಯತೆ ಆಸನಗಳನ್ನು ನಿಯಮ ಅದನ್ನು ಉಲ್ಲಂಘನೆ ಮಾಡಿದ್ರೆ, ಇನ್ನು ಆದ್ಯತೆ ಆಸನಗಳಲ್ಲಿ ಕುಳಿತುಕೊಂಡಿದ್ದಕ್ಕೆ 14,162 ಪ್ರಕರಣ. ಈಗ ಮಹಿಳೆಯರಿಗೆ ಈ ಸೀಟು ಅಂತ ಹೇಳಿ ಮೀಸಲಿರುತ್ತೆ, ಆ ಸೀಟಲ್ಲಿ ಯಾವನೋ ಯಾವುದೋ ಪರಿಜ್ಞಾನದಲ್ಲಿ ಬಂದು ಕೂತ್ರೆ ಅದಕ್ಕೂ ಫೈನು. ದೊಡ್ಡ ಗಾತ್ರ ಲಗೇಜ್ ಸಾಗಿಸಿ ನಿಯಮ ಉಲ್ಲಂಘನೆ ಪ್ರಕರಣ 474. ಇದು ನಮ್ಮ ಮೆಟ್ರೋದ ಕಥೆ ಹೇಳ್ತಾ ಇರೋದು ನಾವು. ಬೆಂಗಳೂರಿನ ಮೆಟ್ರೋದಲ್ಲಿ ಈ ಹಿಂದೆ ಸಾಕಷ್ಟು ಅನುಚಿತ ವರ್ತನೆಗಳೆಲ್ಲವೂ ಕೂಡ ವರದಿಯಾಗಿತ್ತು. ಅಲ್ಲಿನ ನಿಯಮಗಳು ಸಡಿಲಿಕೆ ಆಗಿರೋದ್ರಿಂದಲೇ ಈ ತರಹದ ಘಟನೆಗಳು ನಡೀತಾ ಇದೆ ಎನ್ನುವಂಥ ಆರೋಪಗಳು ಇತ್ತು. ಆದರೆ ಈಗ BMRCL ಭಾರೀ ಕ್ರಮಗಳನ್ನು ಕೈಗೊಂಡು ಒಂದರ್ಥದ ಆಶ್ಚರ್ಯಕ್ಕೂ ಕೂಡ ಕಾರಣವಾಗಿದೆ. ಲಕ್ಷಾಂತರ ಕೇಸ್ಗಳು ಬಿದ್ದಿದ್ದಾವೆ ಅಲ್ಲಿನ ಪ್ರಯಾಣಿಕರ ವಿರುದ್ಧ. ಕಾರಣ ನಿಯಮ ಉಲ್ಲಂಘನೆ ಮಾಡಿದ್ದು ಅಂತ. ನಿಯಮ ಉಲ್ಲಂಘನೆ ಅಂದರೆ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಈಗ ಮೆಟ್ರೋ ರೈಲ್ವೆ ಸ್ಟೇಷನ್ ಒಳಗೆ ಎಸ್ಕಲೇಟರ್ನಲ್ಲಿ ಹೋಗ್ತಾ ಇರಬೇಕಾದ್ರೆ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಯಾವುದೋ ಸಾಂಗನ್ನು ವಿಪರೀತ ಸೌಂಡ್ನಲ್ಲಿ ಇಟ್ಟಾಗ ಉಳಿದ ಪ್ರಯಾಣಿಕರಿಗೂ ಅದು ಇರಿಟೇಟ್ ಆಗ್ಬೋದು, ಇರಿಸು ಮುರಿಸು ಉಂಟಾಗ್ಬೋದು, ಅದು ಕೂಡ ನಿಯಮ ಉಲ್ಲಂಘನೆ. ಇನ್ನು ಆ ಎಸ್ಕಲೇಟರ್ನಿಂದ ಬಂದು ಮಹಿಳೆಯರಿಗೆ ಅಥವಾ ಸೀನಿಯರ್ ಸಿಟಿಸನ್, ಹಿರಿಯ ನಾಗರಿಕರಿಗೆ ಮೀಸಲಿಟ್ಟಂತಹ ಚೇರ್ನಲ್ಲಿ ಕೂತ್ರೆ ಯಾವುದಾದ್ರೂ ಯಂಗ್ಸ್ಟರ್ಸು, ಯುವಕರು, ಅದು ಕೂಡ ನಿಯಮ ಉಲ್ಲಂಘನೆ. ಇನ್ನು ಮೊಬೈಲ್ನಲ್ಲಿ ಇನ್ನೊಬ್ಬರಿಗೆ ಕಿರಿಕಿರಿ ಉಂಟು ಮಾಡುವಂತೆ ಮಾತನಾಡಿದರೆ ಅದು ಕೂಡ ನಿಯಮ ಉಲ್ಲಂಘನೆ. ಇನ್ನು ಪರ್ಪಲ್ ಲೈನ್ನ ವ್ಯಕ್ತಿಗಳು ರೈಲು ಮತ್ತು ಪ್ರಯಾಣಿಕ ಇಬ್ಬರ ನಡುವೆ ಅಂತರಗಳಿರಬೇಕು. ಇನ್ನು ಅದನ್ನು ಕ್ರಾಸ್ ಮಾಡ್ಕೊಂಡು ತೀರಾ ಹತ್ರದಲ್ಲಿ ನಿಂತ್ಕೊಂಡ್ರೆ ಅದು ಕೂಡ ಅಲ್ಲಿ ನಿಯಮ ಉಲ್ಲಂಘನೆ ಆಗುತ್ತೆ. ಹೀಗೆ ಉಲ್ಲಂಘನೆ ಉಲ್ಲಂಘನೆ ಮಾಡಿ ಮಾಡಿ 27,000 ಪ್ರಕರಣ ದಾಖಲಾಗಿದೆಯಂತೆ. ಇದು BMRCL ಕೈಗೊಂಡಂಥ ಕಠಿಣ ಕ್ರಮ. ಅದಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಅಪ್ಡೇಟ್ಸ್ಗಳನ್ನ ನೀವು ಈವರೆಗೂ ಕೂಡ ಕೇಳಿಸ್ಕೊಂಡ್ರಿ.